Welcome back my YouTube channel. ಇವತ್ತು ನೀವು ನೋಡ್ತಿದ್ದೀರಾ Raghu rock YouTube channel. ಏನಂತ ಅಂದರೆ ಇವತ್ತು ಲಾಲ್ಬಾಗ್ ಹೋಗ್ತಿದ್ದೀವಿ. ಏನಕ್ಕೆ ಅಂತ ಸರ್ಪ್ರೈಸ್. ಇರಪ್ಪ, ಹೊರಗಡೆ ಹೋಯ್ತಿದ್ದೀವಿ. ಫೋನ್ಪೇ ವರ್ಕ್ ಆಗಲ್ಲ ಅಂದ್ಬಿಟ್ಟು ATM ಹತ್ರ ದುಡ್ಡು ಎತ್ಕೊಳ್ಳೋಕ್ಕೆ ಅಂತ ಹೋದರೆ ನನ್ನ ಅಜ್ಜಿ ATMೇ ಕ್ಲೋಸ್ ಮಾಡ್ಬಿಟ್ಟವ್ರು ಇವತ್ತು. ಅಲ್ಲೇ ಮುಂದೆ ಹೋದರೆ ಗಣೇಶನ ದೇವಸ್ಥಾನದ ಹತ್ರ ಇನ್ನೊಂದು ATM ಸಿಕ್ತು. 15 ನಿಮಿಷ ಆಯಿತು, ಅವ್ನು ಈಚೆಗೆ ಬರದೆ ಹೋದ. ನಾನು ಕಾದ್ ಕಾದ ಸಾಕಾಗೋಯ್ತು. ಇರಪ್ಪ, ಹಂಗೆ ಗಣೇಶನ ದೇವಸ್ಥಾನದ ಹತ್ರ ನಮ್ಮ ಅಕ್ಕ ಕರೆದ್ರು ಅಂದ್ಬಿಟ್ಟು ಹೋಯ್ತಾಯಿದೆ. ನಮ್ಮ ಅಕ್ಕ ಹಂಗೆ ಕಿಟಕಿಯಿಂದ ಈ ಕಡೆ ತಿರುಗಿ ತಿರುಗಿ ನೋಡ್ತಾಯಿದ್ರು. ಹಂಗೆ ಒಂದು ಲುಕ್ ಕೊಡು ಅಂತ ಅಂದೆ.
ಬಾರೋ ಅಪರೂಪದ ಮುಳ್ಳಂದಿ.
ಹುಚ್ಚಿ ಥರ ಅವಳೆ ರೆಡಿ ಆಗ್ತಾನೆ, ಹೆಂಗ್ ಬೇಕು ಹಂಗಂಗೆ ಇರ್ತಾಳೆ. ಹುಚ್ಚಿ ಅಕ್ಕ ಪಕ್ಕ ಇದೆ.
ಯಾರನ್ನ?
ಯಾವ್ದೋ ಹೊಸ ನಾಯಿ ಬೇರೆ ತಗೊಂಡಿದ್ದಿ
ಏ
ನೋಡಿಲ್ಲಿ, ಯಾವ್ದು ಹೊಸ ನಾಯಿ ಅದು?
ನಾಯಿ ಹೋಗ.
ದೇವರೇ, ಲಕ್ಷ್ಮಿ ಬರ್ತಾಳೆ ಬೆಳಗ್ಗೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ತಗಿ ಬಾಗ್ಲ. ಸರಿ, ವಿಡಿಯೋ ಆಫ್ ಮಾಡ್ತೀನಿ, ತಗಿ ಬಾಗ್ಲು. ನಿನ್ ಫೇಸ್ ಯಾರಿಗೂ ತೋರ್ಸಲ್ಲ, ತಗಿ. ಅಯ್ಯೋ ನಿನ್ನ. ಸರಿ, ಬಾಯ್. ಕಾಸು ಮಾಡಿ ಎಲ್ಲಿ ಮಡಗಿದ್ಯಾ ಅಕ್ಕ? ಹಾಯ್ ಮಾಡು, ಹಾಯ್ ಮಾಡು. ಸರಿ, ಸಂಜೆ ಸಿಗ್ತೀನಿ ಅಂತೇಳಿ ನಮ್ಮ ಅಕ್ಕಂಗೂ ಬಾಯ್ ಮಾಡ್ಬಿಟ್ಟು ಹಿಂಗೆ ಬಸ್ ಸ್ಟಾಪ್ ಹತ್ರ ನಿಂತಿದ್ದೆ, ಬಸ್ಗೆ ವೆಯ್ಟ್ ಮಾಡ್ತಮ್ಮ. ಆ್ಯಕ್ಚುಲಿ ನಾವು ಲಾಲ್ಬಾಗ್ ಹೋಗ್ತಿರೋ ಉದ್ದೇಶ ಏನಂತ ಅಂದರೆ, ಯುಗಾದಿ ಹಬ್ಬದ ವೀಡಿಯೋ ಮಾಡಬೇಕಾಗಿತ್ತು. ಓನಾಗಿ ನಾನೇ ಕಾನ್ಸೆಪ್ಟ್ ಬರ್ದಿದ್ದೆ, ಮಿಸ್ ಮಾಡಿದೆ, ವೀಡಿಯೋ ಕೊಡ್ತೀನಿ ನೋಡಿ. ಅಂತೂ ಇಂತೂ ಕೇರ್ ಮಾರ್ಕೆಟ್ಗೆ ಬಂದೆ ಗುರು. ಈ ಹುಡುಗಿ ಅದೆಲ್ಲ ಐತೆ ಅಂತ ತಡ್ಕದೆ ಗೊತ್ತಾಯ್ತಿಲ್ಲ. ಹಾಯ್ ಯಪ್ಪ, ಸಿಕ್ಕಿದ್ರಪ್ಪ ಇವಾಗ ಬೆಳಿಗ್ಗೆಯಿಂದ.
ಹಾಯ್.
ಏನ್ ಪ್ರೀತಿ, ಬರ್ತಾ ಬರ್ತಾ ಹೈಟ್ ಆಯ್ತಾ ಇದೆಯಾ?
ನೀವಿರೋದೇ ಕುಳ್ಳಕ್ಕೆ ಅಲ್ವಾ?
ಪ್ರೀತಿ ಅವರೇ, ಗುಂಡಿ ಆಯ್ತು ಇಲ್ಲಿ, ದಬಾಕೊಂಡ್ಬಿಡ್ತಿದೆ ವಿಡಿಯೋ.
ಹಾ, ಹೇಳಿ.
ಓ ಬಾರೋ ಅಪರೂಪದ ಮುಳ್ಳಂದಿ.
ಎಲ್ಲಿದ್ದೀವಿ ನಾವೀಗ?
ನಾವು ಇವಾಗ ಲಾಲ್ಬಾಗಲ್ಲಿದ್ದೀವಿ.
ಇನ್ನ ಯಾರ್ಯಾರು ಬರಬೇಕು?
ಇನ್ನ ಖುಷಿ ಅಕ್ಕ ಬರಬೇಕು, ಮತ್ತೆ ನಯನ ಬರಬೇಕು, ಶಿವು ಬರಬೇಕು.
ಹಾ,
ಎಲ್ಲರಿಗಿಂತ ನಾವೇ ಬೇಗ ಬಂದು ವೇಟ್ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದ್ದೀವಿ.
I am waiting waiting waiting. ಈಗ ಫ್ರಂಟು ಇದಕ್ಕೆ ಹೋಗ್ಬೇಕು ಅಂದ್ರೆ ಸೇಮ್ ಅಲ್ಲಿಗೆ ಹೋಗ್ಬೇಕು ಅನ್ಸುತ್ತಲ್ಲ ನೋಡಿ.
ಎಷ್ಟು ದಿನ ಆಗಿ, ತುಂಬಾ ದಿನ ಆಗ್ಬಿಟ್ಟೈತಲ್ವಾ ನಾವು ಬಂದು?
ನಾವು ಮೀಟಪ್ ಆಗಿ ಎಷ್ಟು ದಿನ ಆಯಿತು? ಸೊ ಸಮಥಿಂಗ್ ಒಂದು
6 ಮಂತ್ಸ್ 7 ಮಂತ್ಸ್ ಆಗಿದೆ.
7-8 ಮಂತ್ ಹತ್ತತ್ರ ಮಿನಿಮಮ್ ಆಗೈತೆ. ಪ್ರೀತಿ, ಇದು ಯಾವ ಪ್ಲೇಸು?
ಹೂವಿನ ಗಡಿಯಾರ,
ಅದನ್ನ ಬಾಯ್ ಬಿಟ್ಟು ಹೇಳಿ, ಈ ಕಡೆ ಫೇಸ್ ತೋರಿಸ್ಕೊಂಡು ಮುಸ್ಲಿಮರ ಥರ ಕಾಣಿಸ್ತಿದ್ಯಾ ಇಂಥರ ಹೇಳು. ಯಾವ ಪ್ಲೇಸ್ ಅದು?
ಹೂವಿನ ಗಡಿಯಾರ.
ಗಡಿಯಾರದಲ್ಲೇ ಹೂ ಮಾಡೋರು ಇದ್ರಲ್ಲಿ ಚೆನ್ನಾಗಿ ಮಾಡೋರು. ಫೇಸ್ ಮಾತ್ರ ಸೂಪರ್ ಆಗಿ
ಅಂತ ಬಿಕ್ಕಳ್ತಾ ಇದ್ರೆ
ತೋರಿಸ್ತೀನಿ. ಇನ್ನ ಎಲ್ಲವ್ರಂತ ಅವರು ಎಲ್ಲಿ ನಡ್ಕೊಂಡ್ ನಡ್ಕೊಂಡು ಸುಸ್ತಾಗೋಯ್ತು ನನಗಂತೂ. ಇಡೀ ಪಾರ್ಕ್ ಎಲ್ಲ ಸುತ್ತಾಕ್ಬಿಟ್ಟಿದ್ದೀವಿ ಅದಾಗೆ.
ನಂದಂತೂ ನಡೆದು ನಡೆದು ನನ್ನ ಮೇಕಪ್ ಎಲ್ಲ ಹಾಳಾಗ್ಬಿಟ್ಟಿದೆ.
ನಾ ಸುಂದರವಾಗಿ ಹುಟ್ಟಿರೋದೇ ನನ್ ತಪ್ಪ.
ಮೇಕಪ್ ಚಿಂತೆ, ಅವ್ರು ಇನ್ನೂ ಸಿಗ್ಲಿಲ್ಲ, ಎಲ್ಲವ್ರು ಏನೋದೇ ಗೊತ್ತಿಲ್ಲ, ಮೇಕಪ್ ಹಾಳಾಯ್ತಂತೆ. ನೋಡೋಣ ಬಾ, ಮೇ ಬಿ ಆ ಕಡೆ ರೋಡ್. ನಾವು ಬಂದಿರೋದು ಫ್ರಂಟ್ ರೋಡಲ್ಲಿ, ಒಬ್ರು ಬ್ಯಾಕ್ ಡೋರಲ್ಲಿ ಬಂದವ್ರೆ, ಮತ್ತೆ ಲೆಫ್ಟಲ್ಲಿ ಒಬ್ರು ಬಂದವ್ರೆ, ರೈಟಲ್ಲಿ ಒಬ್ರು, ಎಲ್ಲ ನಾಲ್ಕು ಜನನ ಒಂದೊಂದು ದಿಕ್ಕಲ್ಲಿ ಬಂದಿದ್ದೀವಿ.
ಹಾ, ಕಾಸ್ ಹೌಸ್
ಅದು ಯಾವ ಕಡೆ ಎಲ್ಲಿ ಮೀಟಪ್ ಆಗ್ತೀವಿ ಅಂತ ಗೊತ್ತಿಲ್ಲ. ಮೀಟಪ್ ಆದ ತಕ್ಷಣ
ಅವ್ರಿಗೂ ಹೇಳ್ಬಿಡು ಕಾಸ್ ಹೌಸ್ ಹತ್ರ ಬರಕ್ಕೆ.
ಸರಿ ಫೋನ್ ಮಾಡ್ತೀನಿ ಇವಾಗ ಇರೋ ಅವ್ರಿಗೆ. ಎಲ್ಲರೂ ಮೀಟಪ್ ಆದಾಗಲೇ ಕ್ಯಾಮ್ರಾ ಆನ್ ಮಾಡೋದು ಇವಾಗ, ಇಲ್ಲಿಂದ ಇನ್ನು ಆನ್ ಮಾಡೋದಿಲ್ಲ. ಅಂತೂ ಇಂತೂ ಒಬ್ಬರು ಸಿಕ್ಕಿದ್ರು ಗುರು, ಶಿವು ಸಿಕ್ತ. ಇನ್ನ ಇಬ್ರು ಅಂತೂ ಹುಡುಕಿ ಹುಡುಕಿ ಸಾಕಾಯ್ತು. 2.2 ಕಿಲೋಮೀಟರ್ ತೋರಿಸೈತೆ, ಅಷ್ಟೊಂದು ದೊಡ್ಡದಾಗೈತೆ ಈ ಪಾರ್ಕ್ ಅನ್ನೋದೇ ಗೊತ್ತಿಲ್ಲ.
ಮತ್ತೇನು ಅಂದ
ಓ ಬಾರೋ ಅಪರೂಪದ ಮುಳ್ಳಂದಿ.
ತಂದೂರ್ ಬಾಂಡ್ಲಿಗೆ ಹಾಕಿ ಸುಟ್ಟು ಎತ್ತಿದಂಗ ಅವನೇ.
ವರ್ಷದಿಂದ ಫ್ರೆಂಡ್ಶಿಪ್ ಆಗಿ 2 ವರ್ಷ ಆಯಿತು. 2 ವರ್ಷದಿಂದ ಫಸ್ಟ್ ಟೈಮ್ ಮೀಟಪ್ ಆಯ್ತಾ ಇರೋದು ನಾನು, ಅವರು ನಾನಿಬ್ರು.
ಸಿಕ್ಕಿದ್ರು ಒಂಥರ ಸಂತೋಷ.
ಹಾಂ, ಅವ್ರ ಫ್ರೆಂಡು ಮೇ ಬಿ ಲವರ್. ಏಯ್ ಥೂ, ತಲೆ ಮೇಲೆ ಹಂಗೆ ಹಾಕೊಂಬಾರ್ದು.
ಅಕ್ಕ ಫೋನು ಇನ್ನೂ ಮಾರ್ಕೆಟಿಗೆ ಬಂದಿಲ್ವಂತೆ.
Hi bro. Nayan ಅವರೇ, ಎಷ್ಟು ವರ್ಷದಿಂದ ಪರಿಚಯ ನಾವು?
ಒಂದ್ ವರ್ಷದಿಂದ.
ಎಷ್ಟು ಸಲ ಮೀಟ್ ಆಗಿದ್ದೀವಿ?
ಒಂದೇ ಸಲ
ಯಾವತ್ತು?
ಇವತ್ತು. ಎಲ್ಲ ಒಂದೇ.
ನಯನ, ಮೇಕಪ್ ಏನಾಯ್ತು?
ಎಲ್ಲ ಹೊಲ್ಟೋಯ್ತು.
ಎಷ್ಟು ವಿಡಿಯೋ ಮಾಡಿದೆ?
ಎಲ್ಲ ಹೋಗ್ಬಿಟ್ಟಿದೆ. ನೀರಲ್ಲಿ ಹೋಮ ಮಾಡ್ದಂಗ ಆಗೋಯ್ತು.
ಎಷ್ಟು ವಿಡಿಯೋ ಮಾಡಿದೆ?
ಎರಡು ವಿಡಿಯೋ.
ಮಗ ಹೈಲೈಟಲ್ಲಿ ಅದನ್ನೇ ಹಾಕೋದು ನೋಡ್ಕೋಬೇಕಾದ್ರೆ. ನಿಜವಾಗ್ಲೂ ಹೈಲೈಟಲ್ಲಿ ಅದನ್ನೇ ಹಾಕೋದು. ಇಲ್ಲ ಒಂದು ಇಲ್ಲ ಏನೋ ಒಂದು ಕೊಟ್ಟಿರ್ತೀವಿ, ಅದನ್ನ ಮಾಡ್ಬೇಕಿಲ್ಲ.
ವಿಡಿಯೋದಲ್ಲೂ ನ್ಯಾಚುರಲ್ ಅಲ್ಲೂ.
ಅದ್ರಿಂದ ಏನ್ ಮಾಡ್ತೀಯ? 4 ಜನ ಹೇಳ್ತೀವಿ, 4 ನಾನು 5 ಬಸ್ಗೆ ಹೇಳ್ತೀನಿ, ಅವ್ರು 5 ಬಸ್ಗೆ ಹೇಳ್ತಾರೆ, ನೀನು 5 ಬಸ್.
ನಾನು 10 ಪುಷಪ್ಸ್ ಬಸ್ಕಿ ಬೇಡ, ಪುಷಪ್ಸ್ ಅದು ಇವ್ರನ್ನ ಮೇಲೆ ಕುಂಡಿಸ್ಕೊಂಡು.
ಹಾ ಮಾಡ್ತೀಯಾ? ಹೈಲೈಟಲ್ಲಿ ಡಿಲೀಟ್ ಮಾಡ್ತೀನಿ. ನಯನ, ಇಷ್ಟು ವರ್ಷ ರೀಲ್ಸ್ ಮಾಡಿ ಏನು ಪ್ರಯೋಜನ ಇಲ್ಲ.
ಹಾ, ಏನಕ್ಕೆ?
ಯಾರು ಲಾಲ್ಬಾಗಲ್ಲಿ ಒಬ್ರನ್ನಾರ ನಾನು ಮಾತಾಡ್ಸವ್ರ?
ನೀನ್ ಇನ್ನೂ ಫೇಮಸ್ ಆಗಿಲ್ಲ.
ಪ್ರೀತಿ, ಯಾವ ವಿಡಿಯೋ ಮಾಡಿದೆ?
ಅದೇ ಇವಾಗ ಟ್ರೆಂಡಿಂಗ್ ಎಲ್ಲ ಐತಲ್ಲ, ಅಪ್ಪಣ್ಣ.
ಅದೇ ಸಾಂಗ್ ಹೇಳು.
Apati ke na apatia apati ke ku apati to.
ನೀವು ಹುಡುಗಿರ್ ನೋಡಕ್ ಮಾತ್ರ ಹೀಗಿರ್ತೀರಾ, ತಿಂದ್ರೆ ಹಂಡ್ ಹಂಡೇನೆ ತಿಂತೀರಾ.
ಪಾರಿವಾಳಕ್ಕೆ ಪುರಿ ಹಾಕ್ತವ್ರೆ ನಮ್ಮ ಬ್ರದರು. ಎಷ್ಟು ಚೆನ್ನಾಗಿ ತಿಂತಾ ಇದ್ದಾವಲ್ವ. ಕೋಕ್ ಕುಡ್ದು ಹೊಟ್ಟೆನೇ ತುಂಬಾಯ್ತು. ಮಧ್ಯಾಹ್ನ ಊಟ ಹೇಗೆ ಮಾಡೋದು ಅನ್ನೋದೇ ಗೊತ್ತಾಗ್ತಿಲ್ಲ. ಮಚ್ಚ, ಹಂಗೆ ಒಂದು ಲುಕ್ ಕೊಡು. ಈ ಕಡೆ ನೋಡು. ನೀ ಕೊಡೋ ಲುಕ್ಕೆ ಹುಡುಗಿರೆಲ್ಲ ಫೀದಾ ಆಗ್ಬಿಡ್ಬೇಕು ಹಂಗೇನೆ. ಸತ್ ಮೇಲೆ ಎಲ್ಲರೂ ಹೆಗ್ಲು ಕೊಡ್ತಾರೆ, ಆದರೆ
ಸ್ವಾರ್ಥವಿಲ್ಲದಿದ್ರೆ ಹೆಂಡತಿ ಮಕ್ಕಳೆಲ್ಲ.
ಹೆಂಗ್ ಮಾಡೋಣ ವಿಡಿಯೋನ ಹೇಳು, ಹೆಂಗ್ ಮಾಡೋಣ ವಿಡಿಯೋನ? ಅದು ಯಾವ ಥರ?
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ವಿಡಿಯೋ ಎಲ್ಲ ಕಂಪ್ಲೀಟ್. ಬಾಯ್ ಬಾಯ್. ನೆಕ್ಸ್ಟು ನಮ್ಮ Raghu rock YouTube channel subscribe ಮಾಡಿ ಅಂತ ಹೇಳು.
ಫಸ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ರಘು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಎಂತ ಸ್ವಾರ್ಥಿ ನೀನು, ಯಪ್ಪ ದೇವ್ರೆ.